ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ರ Centre Point Kannada YouTube channel. Karnataka ರಾಜ್ಯದ ಮಟ್ಟಿಗೆ ಯಾರಾದರೂ ದೊಡ್ಡ ದೊಡ್ಡ ರಾಜಕಾರಣಿಗಳಿದ್ದಾರೆ ಅಂದ್ರೆ, ಅಥವಾ ಆ ರಾಜಕಾರಣಿ ನಂತರ ಆ ಕಾ ಪಕ್ಷ ಸ್ವಲ್ಪ ಮಟ್ಟಿನ ಡೌನ್ ಆಗುತ್ತೆ ಅನ್ನುವ ದೃಷ್ಟಿಯಿಂದ ಹೇಳೋದಾದ್ರೆ ಅದು ಸಿದ್ದರಾಮಯ್ಯನವರು, ಕುಮಾರಸ್ವಾಮಿ ಅವರು ಮತ್ತು ಯಡಿಯೂರಪ್ಪನವರು. ಈ ಮೂವರನ್ನು ಕೂಡ ಒಂದೇ ತಕ್ಕಡಿಯಲ್ಲಿ ತೂಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಡಿಯೂರಪ್ಪನವರು ಬಿಜೆಪಿ ಪಕ್ಷವನ್ನ ಸೌತ್ ಭಾರತ ಅಥವಾ ದಕ್ಷಿಣ ಭಾರತದಲ್ಲಿ ಕಟ್ಟಿ ಬೆಳೆಸಿದಂತ ಹೆಗ್ಗಳಿಕೆ ಯಡಿಯೂರಪ್ಪನವರಿಗಿರುತ್ತೆ ಮತ್ತು ನಾಲ್ಕು ಬಾರಿ ಸಿಎಂ ಆದಂತ ಹೆಗ್ಗಳಿಕೆ ಕೂಡ ಯಡಿಯೂರಪ್ಪನವರಿಗಿದೆ. ಅದಾದ ನಂತರ ಜೆಡಿಎಸ್ ಪಕ್ಷದಲ್ಲಿ ಬೆಳೆದು ಆರ್ಥಿಕ ಸಚಿವರಾಗಿ ಅಥವಾ ಹಣಕಾಸಿನ ಸಚಿವರಾಗಿ ಅಲ್ಲಿಂದ ಕಾಂಗ್ರೆಸ್ಗೆ ಬಂದು ಬಂದ ಕೇವಲ ಏಳು ವರ್ಷದಲ್ಲಿ ಎರಡ್ ಸಾವಿರದ ಏಳರಲ್ಲಿ ಅವರು ಬರ್ತಾರೆ, ಎರಡ್ ಸಾವಿರದ ಹದಿಮೂರರಲ್ಲಿ ಮುಖ್ಯಮಂತ್ರಿಯಾಗಿ ಪದ ಪದಗ್ರಹಣವನ್ನು ಹೊಂದ್ತಾರೆ. ಹೀಗಾಗಿ ಇವರು ಕೂಡ ದೊಡ್ಡ ಮಟ್ಟದ ದೊಡ್ಡ ಮಟ್ಟದ ಆ ಬದಲಾವಣೆಯನ್ನು ತರುವಲ್ಲಿ, ಜನರ ಸಾಮಾಜಿಕ ಜೀವನದಲ್ಲಿ ಬದಲಾವಣೆಯನ್ನು ತರುವುದರಲ್ಲಿ ತರುವುದರಲ್ಲಿ ಜೊತೆಗೆ ಕೆಲವರು ಕೆಲವು ಭಾಗ್ಯಗಳನ್ನು ಕೊಡೋದ್ರ ಮುಖಾಂತರ, ಅನ್ನ ಭಾಗ್ಯ ಇರ್ಬೋದು, ಕ್ಷೀರ ಭಾಗ್ಯ ಇರ್ಬೋದು, ಅನೇಕ ಭಾಗ್ಯಗಳನ್ನು ಕೊಡೋದ್ರ ಮುಖಾಂತರ ಭಾಗ್ಯದಾತ ಎನ್ನುವ ದೊಡ್ಡ ಮಟ್ಟದ ಹೆಸರನ್ನ ಪಡೆದುಕೊಂಡವರು. ಜೊತೆಗೆ ಆರ್ಥಿಕ ನೀತಿಯಲ್ಲಿ ಕೆಲವೊಂದು ಬದಲಾವಣೆ ತರುವುದರ ಮುಖಾಂತರ, ಹಣಕಾಸಿನ ಇಲಾಖೆಯಲ್ಲಿ ಕೆಲವೊಂದು ಬದಲಾವಣೆ ತರುವುದರ ಮುಖಾಂತರ ಕರ್ನಾಟಕ ರಾಜ್ಯದ ಆರ್ಥಿಕ ಮಗ್ಗಲನ್ನ ಬದಲ ಬದಲಾವಣೆ ಮಾಡಿದ ಹೆಗ್ಗಳಿಕೆ ಕೂಡ ಸಿದ್ದರಾಮಯ್ಯನವರು ಸಲ್ಲತ್ತೆ. ಆ ನಂತರ ಕುಮಾರಸ್ವಾಮಿ ಅವರು ಕುಮಾರಸ್ವಾಮಿ ಅವರು ಕೂಡ ಸೌತ್ ದಕ್ಷಿಣ ಕರ್ನಾಟಕದಲ್ಲಿ ತನ್ನ ಪಕ್ಷವನ್ನ ಬೆಳೆಸಿ ಯಡಿಯೂರಪ್ಪ ದೇವೇಗೌಡರ ನಂತರ ಪಕ್ಷ ಕ್ಷೀಣಿಸಿದಾಗ, ಪಕ್ಷದ ಪ್ರಚಾರ, ಪಕ್ಷದ ದೊಡ್ಡ ಮಟ್ಟದ ಪ್ರಚಾರ ಕ್ಷೀಣಿಸಿದಾಗ ತಮ್ಮ ದಕ್ಷಿಣ ಕರ್ನಾಟಕದಲ್ಲಿ ಪಕ್ಷವನ್ನ ಬೆಳೆಸಿ ಕೆಲವೊಂದು ಸೀಟ್ನೊಂದಿಗೆ ಬೇರೆ ಪಕ್ಷದ ಜೊತೆ ಮೈತ್ರಿಯಾಗಿ ಪಕ್ಷವನ್ನ ಕಟ್ಟಿ ಪಕ್ಷವನ್ನ ಮುನ್ನಡೆಸಿ ಜೊತೆಗೆ ಎರಡು ಬಾರಿ ಸಿಎಂ ಆದಂತ ಹೆಗ್ಗಡೆ ಕೂಡ ಕುಮಾರಸ್ವಾಮಿ ಅವರು ಸಲ್ಲತ್ತೆ. ಈ ಮೂವರು ಕೂಡ ದೊಡ್ಡ ಮಟ್ಟದ ರಾಜಕೀಯದಲ್ಲಿ ಹೆಸರನ್ನು ಪಡೆದವರು. ಈ ಮೂವರ ಪೈಕಿ ಒಬ್ಬ ಆರ್ಥಿಕ ತಜ್ಞರಾಗಿ ಮತ್ತು ಅನೇಕ ಕಾಂಟ್ರವರ್ಸಿಂದ ದೂರ ಇದ್ದು ತನ್ನ ಮಟ್ಟಿಗೆ ತನ್ನ ರಾಜಕಾರಣವನ್ನು ಮಾಡಿ ಸಮಾಜವಾದದ ಮುಖಬೆಲೆಯನ್ನ ಇಟ್ಕೊಂಡು ಬಂದಂತವ್ರು ಅಂದ್ರೆ ಅದು ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರು ಎರಡ್ ಸಾವಿರದ ಹದಿಮೂರರಲ್ಲಿ ಅಧಿಕಾರವನ್ನು ವಹಿಸಿಕೊಂಡ್ರು, ಎರಡ್ ಸಾವಿರದ ಹದಿನೆಂಟರ ತನಕ ಸಿಎಂ ಆಗಿದ್ರು. ಆನಂತರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅವರ ನೇತೃತ್ವ ಅಧಿಕಾರಕ್ಕೆ ಬರುತ್ತೆ. ಆನಂತರ ಕೂಡ ಈಗ ಎರಡು ಎರಡೂವರೆ ವರ್ಷಗಳ ಕಾಲ ಅಧಿಕಾರವನ್ನು ಅನುಭವಿಸಿದ್ದಾರೆ ಮತ್ತು ಅಧಿಕಾರವನ್ನ ಮಾಡಿದ್ದಾರೆ. ಆದ್ರೆ ಯಾವುದೇ ಕೂಡ ಅವರು ಆ ಮೈ ಮೇಲೆ ಹೇಳ್ಕೊಂಡಂತ ಹಗರಣವಾಗಲಿ ಯಾವುದೂ ಇಲ್ಲ. ಮೂಡ ಹಗರಣ ಅದು ಇರಬಹುದು, ಅದು ಈಗ ಕೋರ್ಟ್ ನಲ್ಲಿದೆ ಮತ್ತು ಅದು ಆ ಈಗ ನಡೀತಾ ಇದೆ. ಮತ್ತೆ ಮೇಲ್ನೋಟಕ್ಕೆ ಬರುವುದಾದ್ರೆ ಅದು ಸಿಎಂ ಸಿದ್ದರಾಮಯ್ಯನವರ ಮೈ ಮೇಲೆ ಬರುವಂತ ಯಾವುದೇ ಲಕ್ಷಣ ಕೂಡ ಇಲ್ಲ. ಜೊತೆಗೆ ಸಿಎಂ ಸಿದ್ದರಾಮಯ್ಯನವರು ಎಲ್ಲಾ ಪಕ್ಷಗಳಿಂದಲೂ ಕೂಡ ದೊಡ್ಡ ದೊಡ್ಡ ಅಭಿಮಾನಿಗಳಿದ್ದಾರೆ. ಅಷ್ಟಕ್ಕೂ ಅದಕ್ಕೂ ಮಿಗಿಲಾಗಿ ಹೇಳ್ಬೇಕಂದ್ರೆ ಮೋದಿಯವರು ಕೂಡ ಸಿದ್ದರಾಮಯ್ಯನವರ ಜೊತೆ ತುಂಬಾ ಆಪ್ತತೆಯಿಂದ ಇರ್ತಾರೆ. ಯಾಕಂದ್ರೆ ಮೋದಿಯವರು ಕೂಡ ಯಾರು ಬುದ್ಧಿವಂತ ರಾಜಕಾರಣಿ ಇರ್ತಾರೆ, ಯಾರು ಒಂದು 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 ರಾಜ್ಯವನ್ನ ಆ ಮುನ್ನಡೆ ಅಭಿವೃದ್ಧಿ ಪಥದಲ್ಲಿ ತಗೊಂಡೋಗ್ತಾರಲ್ಲ ಆ ಮುಖ್ಯಮಂತ್ರಿಗೆ ಮೋದಿ ಅವರು ಕೊಡ್ಬೇಕಂತ ಗೌರವ ಕೊಟ್ಟೆ ಕೊಡ್ತಾರೆ. ಜೊತೆಗೆ ನಾವು ಅನೇಕ ಬಾರಿ ಮೀಟ್ ಆದ ಕೂಡ ಮೋದಿ ಮತ್ತು ಸಿದ್ದರಾಮಯ್ಯನವರ ಆಪ್ತತೆ ಕಂಡು ನಾವೇ ಬೆರಗಾಗಿದ್ದೇವೆ. ಇಲ್ಲಿ ನೋಡಿ ಏನ್ ಹೇಳ್ಬೇಕಂದ್ರೆ, ಯಾವುದೇ ರಾಜಕಾರಣಿ ಆಗಿರ್ಲಿ, ಎಂತ ಬುದ್ಧಿವಂತ ರಾಜಕಾರಣಿ ಆಗಿರ್ಲಿ, ಅಥವಾ ಎಷ್ಟೇ ಒಳ್ಳೆಯ ಕೆಲಸವನ್ನು ಮಾಡಿದರೂ ಕೂಡ ಒಂದು ಮುಸ್ಸಂಜೆ ಅಂತ ಇರುತ್ತೆ, ರಾಜಕೀಯ ಮುಸ್ಸಂಜೆ ಅಂತ ಇದ್ದೇ ಇರುತ್ತೆ. ಹಾಗಾಗಿ ಆ ಮುಸ್ಸಂಜೆಯ ವೇಳೆಯಲ್ಲಿದ್ದವರು ಈಗ ಸಿದ್ದರಾಮಯ್ಯನವರು. ಯಡಿಯೂರಪ್ಪನವರು ಸಕ್ರಿಯ ರಾಜಕಾರಣದಾಗ ದೂರ ಸರಿದಾಗಿದೆ.
ಡಿ ಎಚ್ ಡಿ ಕುಮಾರಸ್ವಾಮಿ ಅವರು ಈಗ ಕೇಂದ್ರ ಸಚಿವರಾಗಿದ್ದಾರೆ ಮತ್ತು ಅವರಿಗೂ ಕೂಡ ರಾಜಕೀಯ ಮುಸ್ಸಂಜೆ ಅನ್ನೋದು ಬಹಳ ದೂರ ಇಲ್ಲ. ಆ ಮುಸ್ಸಂಜೆಯ ಹತ್ತಿರದಲ್ಲಿದ್ದವರು ಅಂದ್ರೆ ಈಗ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರನ್ನ ಎರಡೂವರೆ ವರ್ಷಗಳ ಕಾಲ ಮುಖ್ಯಮಂತ್ರಿ ಆಗಿ ಆ ನಂತರ ನವೆಂಬರ್ ಇಪ್ಪತ್ತರ ವೇಳೆಗೆ ಆ ಪಟ್ಟದಲ್ಲಿ ಡಿ ಕೆ ಶಿವಕುಮಾರ್ ಅವರು ಬಂದು ಕೂರ್ತಾರೆ ಎನ್ನುವುದು ಹೈಕಮಾಂಡ್ ಲೆಕ್ಕಾಚಾರ ಮತ್ತು ಹೈಕಮಾಂಡ್ ಒಪ್ಪಂದ ಕೂಡ ಆಗಿದೆ. ಆ ನಿಟ್ಟಿನಲ್ಲಿ ಹೇಳೋದಾದ್ರೆ ಇದೇ ಎರಡ್ ಸಾವಿರದ ಇಪ್ಪತ್ತೈದರ ನವೆಂಬರ್ ವೇಳೆಗೆ ಸಿದ್ದರಾಮಯ್ಯನವರು ಪಟ್ಟವನ್ನು ಬಿಟ್ಟುಕೊಡ್ತಾರೆ ಎನ್ನುವುದು ಮೇಲ್ನೋಟಕ್ಕೆ ಕಂಡು ಬರುತ್ತೆ. ಮತ್ತು ಅವರ ಅನೇಕ ನಡವಳಿಕೆ ಕೂಡ ಹಾಗೆಯೇ ಆಗ್ತಾ ಇದೆ. ಯಾರು ಎಷ್ಟೇ ಕಿತ್ತಾಡಿದ್ರು ಕೂಡ ಅದ್ರ ಬಗ್ಗೆ ಯಾವುದೇ ಮಾತಾಡ್ತಾ ಇಲ್ಲ. ಅದಕ್ಕೆ ಪೂರಕವೆಂಬಂತೆ ಅವರಿಗೆ ಅವರ ಆ, ಮೈ ಹುಷಾರಿಲ್ಲ ಅನ್ನುವುದಾಗ್ಲಿ, ಆ ಬೆನ್ನು ಕೂಡ ಇದೆ. ಮತ್ತು ಯಾವತ್ತೂ ಕೂಡ ಅವರು ಆ ವೀಲ್ ಚೇರ್ ಅಲ್ಲಿ ಬಂದವರಲ್ಲ, ಕೈಯಲ್ಲಿ ಒಂದು ಕೋಲಿನ ಉರುಗೋಲನ್ನು ಹಿಡಿದವರಲ್ಲ. ಎಲ್ಲ ನಿಟ್ಟಿನಲ್ಲಿ ನೋಡ್ತಾ ಇದ್ರೆ ವಯೋಸಹಜವಾಗಿ ದೇಹದಲ್ಲಿ ಆದಂತ ಬದಲಾವಣೆ ಮತ್ತು ಆ ಹಿಂದಿನ ಆಕ್ರೋಶ, ಆ ಹಿಂದಿನ ರೋಷ ಯಾವುದೂ ಕೂಡ ಸಿದ್ದರಾಮಯ್ಯನವರಲ್ಲಿ ಕಾಣ್ತಾ ಇಲ್ಲ. ಅವರಲ್ಲಿ ಒಂದು ಮಾಗಿದ ಒಂದು ಭಾವನೆ ಕಾಣ್ತಾ ಇದೆ. ನಾನು ರಾಜಕಾರಣವನ್ನು ಮಾಡಿದ್ದೇನೆ, ನಾನು ಅನೇಕ ಅಭಿವೃದ್ಧಿ ಕೆಲಸವನ್ನು ಮಾಡಿದ್ದೇನೆ, ಸರಿಸುಮಾರು ಹದಿನೈದು ಬಜೆಟ್ ಅನ್ನ ಮಂಡನೆ ಮಾಡಿ ಈಗ ಹದಿನಾರನೇ ಬಜೆಟ್ಗೆ ನಾನು ಮುನ್ನಡೆಯನ್ನು ಬರಿತಾ ಇದ್ದೇನೆ. ಹದಿನಾರನೇ ಬಜೆಟ್ ಅನ್ನ ತುಂಬಾ ಚೆನ್ನಾಗಿ ಬಜೆಟ್ ಮಂಡನೆ ಮಾಡಬೇಕು ಮತ್ತು ಅಭಿವೃದ್ಧಿ ಕೆಲಸ ನಿಂತರೂ ಪರವಾಗಿಲ್ಲ. ಅವರು ಈ ಹಿಂದೆ ಆಡಿದ ಒಂದು ಮಾತಿದೆಯಲ್ಲ, ಅದು ಎಲ್ರಿಗೂ ಪೂರಕವಾಗುತ್ತೆ ಮತ್ತು ಸ್ಫೂರ್ತಿ ಆಗುತ್ತೆ. ಏನ್ರಿ ನೀವು ಭಾಗ್ಯ ಭಾಗ್ಯ ಅನ್ಕೊಂಡು ಎಲ್ಲ ಭಾಗ್ಯವನ್ನ ಬಡವರಿಗೆ ಕೊಟ್ಕೊಂಡು ಏನು ಅಭಿವೃದ್ಧಿ ನಿಲ್ಲಿಸ್ಬಿಡ್ತಾರ ಅಂತ ಕೇಳಿದಾಗ ಮಾಧ್ಯಮ ಮಿತ್ರರು ಅವ್ರು ಹೇಳ್ತಾರೆ, ಅಭಿವೃದ್ಧಿಯಿಂದ ಯಾರು ಹೊಟ್ಟೆ ತುಂಬಲ್ಲ, ಆದ್ರೆ ಅಭಿವೃದ್ಧಿ ಒಂದು ಕಡೆ ನಿಂತರೂ ಕೂಡ ಪರವಾಗಿಲ್ಲ, ಅಭಿವೃದ್ಧಿ ಒಂದ್ ಎರಡು ವರ್ಷ ನಿಂತ್ಬಿಡ್ಲಿ, ಹಸಿದವರ ಹೊಟ್ಟೆ ತುಂಬಲಿ, ಎರಡು ಹೊಟ್ಟು ಎರಡು ಹೊತ್ತು ಬಡವರ ಹೊಟ್ಟೆ ತುಂಬಲಿ, ಆಗ ಎಲ್ರಿಗೂ ನೆಮ್ಮದಿ ಆಗತ್ತೆ. ಒಂದು ಅಭಿವೃದ್ಧಿ ಅಭಿವೃದ್ಧಿ ಅಂತ ನೀವು ಹೋಗ್ತಾ ಇದ್ರೆ ಬಡವರು ಹೊಟ್ಟೆ ತುಂಬೋದು ಯಾವಾಗ, ಬಡವರು ಉದ್ಧಾರ ಆಗುದು ಯಾವಾಗ, ಬಡವರು ನೆಮ್ಮದಿಯಿಂದ ನಿದ್ರೆ ಮಾಡುವುದು ಯಾವಾಗ ಎನ್ನುವ ದೊಡ್ಡ ಒಂದು ಓ ಪ್ರತ್ಯುತ್ತರ ಇದೆಯಲ್ಲ, ಅದು ಸಿದ್ದರಾಮಯ್ಯನವರನ್ನು ಇಲ್ಲಿಯ ತನಕ ಬಂದು ನಿಲ್ಲಿಸಿದೆ. ಸಿದ್ದರಾಮಯ್ಯನವರು ಮೂಲತಃವಾಗಿ ಅವರು ಸಮಾಜವಾದಿ ವಿಚಾರಗಳನ್ನ ಒಗ್ಗೂಡಿಸಿಕೊಂಡವರು. ಹಾಗಾಗಿ ಅವರಿಗೆ ಶ್ರೀಮಂತರು ಬಡವರು ಈ ಎರಡರ ಮಧ್ಯದಲ್ಲಿ ಇರುವಂತ ಒಂದು ಗ್ಯಾಪ್ ಇದೆಯಲ್ಲ, ಆ ಗ್ಯಾಪ್ ಅನ್ನು ತುಂಬಾ ಚೆನ್ನಾಗಿ ಅವರು ಅರ್ಥ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಇವೆಲ್ಲವನ್ನ ನೋಡ್ತಾ ಇದ್ರೆ ಅವರಿಗಂತೂ ಗೊತ್ತಿದೆ, ನವೆಂಬರ್ ಇಪ್ಪತ್ತು ಅಥವಾ ಡಿಸೆಂಬರ್ ಈ ಬಜೆಟ್ ಇದೆಯಲ್ಲ, ಅಂದ್ರೆ ಆ ವೇಳೆಗೆ ಅವರು ಎರಡೂವರೆ ವರ್ಷ ಕಂಪ್ಲೀಟ್ ಆದ್ರೂ ಕೂಡ ಮಾರ್ಚ್ ಏಳರಂದು ಬಜೆಟ್ ಆ ಮಂಡನೆ ಆಗಲಿರುವ ಸಿದ್ದರಾಮಯ್ಯನವರ ವೈಯಕ್ತಿಕವಾಗಿ ಹದಿನಾರನೇ ಬಜೆಟ್ ಆಗುತ್ತಲ್ಲ, ಆ ಬಜೆಟ್ ಬಹುಶಃ ಅವರಿಗೆ ಕೊನೆಯ ಬಜೆಟ್ ಆಗುತ್ತೆ. ಅಂದ್ರೆ ರಾಜಕೀಯ ಜೀವನದಲ್ಲಿ ಕೊನೆಯ ಬಜೆಟ್ ಆಗುತ್ತೆ, ಸಿಎಂ ಆಗಿ ಅದು ಕೊನೆಯ ಬಜೆಟ್ ಆಗುತ್ತೆ. ಹಾಗಾಗಿ ಈ ಕೊನೆಯ ಬಜೆಟ್ ಅನ್ನ ತುಂಬಾ ಪೂರಕ ಪೂರಕವಾಗಿ ಬಜೆಟ್ ಮಂಡನೆ ಮಾಡಬೇಕು. ಅಂಗನವಾಡಿ ಕಾರ್ಯಕರ್ತರಿಗೆ, ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ, ಗೃಹ ಜ್ಯೋತಿ, ಹೀಗೆ ಅನೇಕ ದೊಡ್ಡ ಯಾರೆಲ್ಲ ಬಡ ವರ್ಗ ಬಡ ಮಧ್ಯಮ ವರ್ಗದವರಿದ್ದಲ್ಲ ಅವರಿಗೆಲ್ಲ ಒಳ್ಳೊಳ್ಳೆ ಬಜೆಟ್ ಅನ್ನು ಮಂಡನೆ ಮಾಡಿ ಅವರಿಗೆ ಸ್ವಲ್ಪ ಸಹಾಯ ಮಾಡುವಂತೆ ಮಾಡಬೇಕು. ಅಂಗವಿಕಲರಿಗಾಗಿರ್ಬೋದು, ಅನೇಕ ದೊಡ್ಡ ಅನೇಕ ಈ ಕೆಳ ಮಧ್ಯಮದ ವರ್ಗದವರಿಗೆ ನನ್ನ ಈ ಕೊನೆಯ ಬಜೆಟ್ ನಿಂದ ಸ್ವಲ್ಪ ಆದ್ರೂ ಹೆಲ್ಪ್ ಆಗಬೇಕು ಅನ್ನೋ ದೃಷ್ಟಿಯಿಂದ ಬಜೆಟ್ ಅನ್ನು ಮಂಡನೆ ಮಾಡೋ ಪೂರ್ವದಲ್ಲಿ ಅನೇಕ ಅಧಿಕಾರಿಗಳ ಜೊತೆ ದೊಡ್ಡ ದೊಡ್ಡ ಚರ್ಚೆ ಮಾಡಿ ಈಗಾಗಲೇ ಯಾವ ಇಲಾಖೆಗೆ ಎಷ್ಟು ಹಣ ಬೇಕು ಎಲ್ಲವನ್ನೂ ಕೂಡ ಆ ತೆಗೆದಿಟ್ಟಿದ್ದಾರೆ ಎನ್ನುವ ಮಾಹಿತಿ ಕೂಡ ಈಗ ಸಿಗ್ತಾ ಇದೆ. ಒಟ್ಟಿನಲ್ಲಿ ನೋಡ್ತಾ ಇದ್ರೆ ಸಿದ್ದರಾಮಯ್ಯನವರ ಮುಖಭಾವ, ಹಾವಭಾವ ಮತ್ತು ಅವರ ಮಾತಿನ ವೈಖರಿ ಮತ್ತು ಸಿದ್ದರಾಮಯ್ಯನವರು ಯಾವುದೇ ಕಾರಣಕ್ಕೂ ಡಿ ಕೆ she ಅವರನ್ನ ವಿರೋಧ ಮಾಡದೆ ಎಲ್ಲರನ್ನೂ ಜೊತೆಗೆ ಕರೆದುಕೊಂಡು ಹೋಗುವ ನೀತಿಯನ್ನ ನೋಡ್ತಾ ಇದ್ರೆ ಅವರು ಮಾನಸಿಕವಾಗಿ ಕಳೆದ ಒಂದು ವರ್ಷದಿಂದ ತಮ್ಮ ಅಧಿಕಾರವನ್ನ ಡಿ ಕೆ she ಅವರಿಗೆ ಬಿಟ್ಟುಕೊಟ್ಟಂತಿದೆ. ಈ ಎಲ್ಲ ಕಾರ್ಯಕ್ರಮ ಇರ್ಬೋದು, ಈ ಹಿಂದೆ ಆಗ್ತಿದ್ದಂತ ಈ ಒಂದು ವರ್ಷದಿಂದ ಆಗುವಂತ ಅನೇಕ ಕಾರ್ಯಕ್ರಮ ಇರ್ಬೋದು, ಈ ಎಲ್ಲ ಕಾರ್ಯಕ್ರಮವನ್ನ ನೋಡ್ತಾ ಇದ್ದಾಗ ಡಿ ಕೆ ಶಿವಕುಮಾರ್ ಅವರು ಒಂದು ಹೆಜ್ಜೆ ಮುಂದಿದ್ದಾರೆ. ಅಧಿಕಾರ ಹೆಸರಲ್ಲಿ, ಸಿದ್ದರಾಮಯ್ಯನವರ ಹೆಸರಲ್ಲಿ ಅಧಿಕಾರ ಇದ್ರೂ ಕೂಡ ಅಧಿಕಾರ ಎಲ್ಲವನ್ನು ಕೂಡ ಡಿ ಕೆ ಶಿವಕುಮಾರ್ ಅವರು ನಿರ್ವಹಿಸ್ತಾ ಇದ್ದಾರೆ. ಹಾಗಾಗಿ ಯಾವುದೇ ತನ್ನ ರಾಜಕೀಯ ಮುಸ್ಸಂಜೆಯ ಕೊನೆಯ ಘಟ್ಟದಲ್ಲಿ ಯಾವುದೇ ಯಾವುದೇ ಮುಜುಗರಕ್ಕೆ ಒಳಗಾಗಬಾರ್ದು, ನನ್ನ ವಿರುದ್ಧ ಯಾವುದೇ ಪ್ರತಿಭಟನೆ ಆಗಬಾರ್ದು, ನನ್ನ ಈ ಸಿಎಂ ಪಟ್ಟಕ್ಕೆ ಯಾವುದೇ ಕುಂದು ಕುಂದಾಗಬಾರ್ದು, ನನ್ನ ಹೆಸರಿಗೆ ಯಾವುದೇ ಮಸಿ ಬಳಿಬಾರ್ದು ಅನ್ನುವ ದೃಷ್ಟಿಯಲ್ಲಿ ಸಿದ್ದರಾಮಯ್ಯನವರು ಎರಡ್ ಸಾವಿರದ ಇಪ್ಪತ್ತೈದರಂದು ಈ ವರ್ಷ ನವೆಂಬರ್ ಇಪ್ಪತ್ತರ ಸುಮಾರಿಗೆ ಅಥವಾ ಮುಂದಿನ ವರ್ಷ ಜನವರಿ ವೇಳೆಗೆ ತಮ್ಮ ಸಿಎಂ ಪಟ್ಟವನ್ನ ಬಿಟ್ಟು ಕೊಡುವ, ಸ್ವತಃ ಬಿಟ್ಟು ಕೊಡುವ ವಯೋಸಹಜ ಕಾರಣದಿಂದಾಗಿ ನಾನು ಬಿಟ್ಟು ಹೋಗ್ತೇನೆ ಎನ್ನುವ ದೊಡ್ಡ ಮನಸ್ಸು ಮಾಡ್ದಂಗಿದೆ. ಇದಕ್ಕೆ ಪೂರಕವೆಂಬಂತೆ ಸಿದ್ದರಾಮಯ್ಯನವರು ರಿಸೈನ್ ಮಾಡುವ ಮೊದಲೇ ಅವರಿಗೆ ದೊಡ್ಡದಾದ ಕಾರ್ಯಕ್ರಮವನ್ನು ಮಾಡಿ, ಪಕ್ಷಾತೀತವಾಗಿ ಕಾರ್ಯಕ್ರಮವನ್ನು ಮಾಡಿ ಅವರಿಗೆ ಬೀಳ್ಕೊಡುವ ಕಾರ್ಯಕ್ರಮದ ಪೂರ್ವ ಸ ತಯಾರಿ ಕೂಡ ಈಗಾಗಲೇ ಮಾಡ್ತಾ ಇದ್ದಾರೆ ಎನ್ನುವ ಮಾಹಿತಿ ಕೂಡ ಅಂದ್ರೆ ಸಿಗ್ತಾ ಇದೆ. ಯಾಕಂದ್ರೆ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಇದಕ್ಕೆ ಬೇಕಾದಂತ ಪೂರ್ವ ತಯಾರಿ ಈ ಈ ಕಾರ್ಯಕ್ರಮದಲ್ಲಿ ಅನೇಕ ಪಕ್ಷಾತೀತವಾಗಿ ಎಲ್ಲಾ ಪಕ್ಷದ ರಾಜಕಾರಣಿಗಳು ಬರ್ತಾರೆ. ಅದು ಒಂದು ಮಟ್ಟಿನಲ್ಲಿ ಆ ಸಿದ್ದರಾಮಯ್ಯನವರ ಕೊನೆಯ ಆ ಕಾರ್ಯಕ್ರಮವಾಗುತ್ತೆ. ಎಂ ಎಲ್ ಎ ಆಗೋರು ಎರಡ್ ಸಾವಿರದ ಇಪ್ಪತ್ತೆಂಟರ ಮುಂದುವರಿತಾರೆ, ಆದ್ರೆ ರಾಜಕೀಯವಾಗಿ ಯಾವುದೇ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಮುಂದುವರಿಯೋದಿಲ್ಲ. ಅಂದ್ರೆ ರಾಜಕೀಯವಾಗಿ ಅವರ ಪಕ್ಷದ ಹುದ್ದೆಯಲ್ಲಿ ಮುಂದುವರಿಯೋದಿಲ್ಲ, ಅಥವಾ ಸಿಎಂ ಪಟ್ಟದಂತ ಪಟ್ಟವನ್ನೇ ಬಿಟ್ಟುಕೊಂಡು ಮತ್ತೆ ಯಾವುದು ಯಾವ ಹುದ್ದೆಯಲ್ಲಿ ಮುಂದುವರಲಿ ಎನ್ನುವ ಎನ್ನುವ ಅವರ ಯೋಚನೆ ಕೂಡ ಬಂದಿರಬಹುದು. ಆ ಬಜೆಟ್ ಏಳಕ್ಕೆ ಮಂಡನೆ ಆಗುತ್ತೆ, ಅಂದ್ರೆ ಈ ಮಾರ್ಚ್ ಏಳಕ್ಕೆ ಬಜೆಟ್ ಮಂಡನೆ ಆಗುತ್ತೆ, ಮಾರ್ಚ್ ಹತ್ತರ ವೇಳೆಗೆ ಬಜೆಟ್ಗೆ ಒಪ್ಪಿಗೆ ಕೂಡ ಸಿಗುತ್ತೆ. ಅದಾದ ಅದಾದ ನಂತರ ಕೆಲವೊಂದು ತಿಂಗಳ ಕಾಲ ಅವರು ಸಿಎಂ ಪಟ್ಟದಲ್ಲಿ ಇರ್ತಾರೆ. ಸುಮಾರು ಮೇ ವೇಳೆಗೆ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಅವರಿಗೆ ದೊಡ್ಡದಾದ ಸನ್ಮಾನ ಸನ್ಮಾನ ಕಾರ್ಯಕ್ರಮವಾಗುತ್ತೆ. ಯಾಕಂದ್ರೆ ಸಿಎಂ ಪಟ್ಟದಲ್ಲಿ ಇರುವಾಗ ಆಗುವ ಸನ್ಮಾನ ಕಾರ್ಯಕ್ರಮಕ್ಕೂ ಜೊತೆಗೆ ಸಿಎಂ ಪಟ್ಟ ಬಿಟ್ಟ ನಂತರ ಆಗುವ ಕಾರ್ಯಕ್ರಮಕ್ಕೂ ದೊಡ್ಡ ವ್ಯತ್ಯಾಸ ಇರುತ್ತೆ. ಸಿಎಂ ಪಟ್ಟದಲ್ಲಿ ಇರುವಾಗ ಸಿಗುವಂತ ಗೌರವ, ಭದ್ರತೆ ಮತ್ತು ಪೊಲೀಸ್ ಸೆಕ್ಯೂರಿಟಿ ಎಲ್ಲವೂ ಕೂಡ ದೊಡ್ಡದಾಗಿರುತ್ತೆ. ಮತ್ತು ಸಿಎಂ ಅಂದಾಗ ಎಲ್ಲ ರಾಜಕಾರಣಿಗಳು ಬರ್ತಾರೆ, ಎಲ್ಲ ವಿರೋಧ ಪಕ್ಷದ ನಾಯಕರು ಬರ್ತಾರೆ. ಹಾಗಾಗಿ ಸಿಎಂ ಪಟ್ಟದಲ್ಲಿ ಇರುವಾಗಲೇ ಕೂಡ ಇರುವಾಗಲೇ ಸಿದ್ದರಾಮಯ್ಯನವರನ್ನ ಅದ್ದೂರಿಯಾಗಿ ರಾಜಕಾರಣಿ ಬೀಳ್ಕೊಡುಗೆ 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 ಮಾಡಬೇಕು. ಜೊತೆಗೆ ಅವರ ಅವರ ಮಾರ್ಗದರ್ಶನ ಎಲ್ಲಾ ಪಕ್ಷದವರಿಗೆ ಬೇಕಾಗುತ್ತೆ ಅನ್ನೋ ದೃಷ್ಟಿಯಿಂದ ಸಿದ್ದರಾಮಯ್ಯನವರ ಬೀಳ್ಕೊಡುಗೆಗೆ ಈಗ ತೆರೆಯ ಹಿಂದೆ ದೊಡ್ಡ ವೇದಿಕೆ ಸಜ್ಜಾಗಿದೆ. ಅದಕ್ಕೆ ಪೂರಕವೆಂಬಂತೆ ಆ ವೇದಿಕೆಗೆ ಪರೋಕ್ಷವಾಗಿ ಸಿದ್ದರಾಮಯ್ಯನವರ ಆ, ಬೀಳ್ಕೊಡುಗೆಗೆ ಪೂರ್ವ ತಯಾರಿಯಾಗಿ ಈ ಕಡೆ ಡಿ ಕೆ ಶಿವಕುಮಾರ್ ಅವರು ಒಂದು ತಯಾರಿಯನ್ನು ಮಾಡ್ತಾ ಇದ್ದಾರೆ. ಓಕೆ, ಫಂಕ್ಷನ್ ತುಂಬಾ ಚೆನ್ನಾಗಿ ಮಾಡುವ, ಯಾಕಂದ್ರೆ ಸಿದ್ದರಾಮಯ್ಯನವರು ರಾಜಕಾರಣ ನಿವೃತ್ತ ನಿವೃತ್ತಿ ಆದ್ರೆ ಅಥವಾ ಸಿಎಂ ಪಟ್ಟದಿಂದ ಕೆಳಗೆ ಕೆಳಗೆ ಇಳಿದ್ರೆ ನನಗೆ ಆ ಸಿಎಂ ಪಟ್ಟ ಬರುತ್ತೆ ಎನ್ನುವ ಹುಮ್ಮಸ್ಸು ಕೂಡ ಡಿ ಕೆ ಶಿವಕುಮಾರ್ ಅವರಿಗಿದೆ. ಹಾಗಾಗಿ ಪಕ್ಷಾತೀತವಾಗಿ ಎಲ್ಲಾ ಬಣದವರು ಕೂಡಿ ಮಾಡುವಂತ ದೊಡ್ಡ ಫಂಕ್ಷನ್ಗೆ, ಅಂದ್ರೆ ಸಿದ್ದರಾಮಯ್ಯನವರ ಬೀಳ್ಕೊಡುಗೆ ಸಮಾರಂಭಕ್ಕೆ ಈಗ ತೆರೆಯ ಹಿಂದೆ ದೊಡ್ಡದಾಗಿ ನಡೀತಾ ಇದೆ, ಸರ್ಕಸ್ ನಡೀತಾ ಇದೆ ಮತ್ತು ತಯಾರಿ ನಡೀತಾ ಇದೆ ಅನ್ನೋದು ಮೇಲ್ನೋಟಕ್ಕೆ ಸಾಬೀತಾಗಿದೆ. ಇಲ್ಲಿಯ ತನಕ ಎಲ್ಲರಿಗೂ ಅನ್ಸಿತ್ತು ಎರಡ್ ಸಾವಿರದ ಇಪ್ಪತ್ತೆಂಟು ತನಕ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಎನ್ನುವ ದೊಡ್ಡದಾದ ನಂಬಿಕೆ ಇತ್ತು. ಆದ್ರೆ ಈಗ ಕಳೆದ ಒಂದು ತಿಂಗಳಿಂದ ಸಿದ್ದರಾಮಯ್ಯನವರ ಆ ಆರೋಗ್ಯದಲ್ಲಿ ಆದಂತ ಏರುಪೇರಾಗಿರ್ಬೋದು ಮತ್ತು ಅವರ ದೈಹಿಕವಾಗಿ ಕೆಲವೊಂದು ನ್ಯೂನತೆ, ಅಂದ್ರೆ ಅವರಿಗೆ ಹುಷಾರಿಲ್ಲದಾಗಿರ್ಬೋದು, ಪದೇ ಪದೇ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿದ್ದಿರ್ಬೋದು, ಆ ವೀಲ್ ಚೇರ್ ನಲ್ಲಿ ಬಂದಿದ್ದಾಗಿರ್ಬೋದು, ನಿನ್ನೆ ಆ ಉರುಗೋಲನ್ನು ಹಿಡ್ಕೊಂಡು ಬಂದಿದ್ದಾಗಿರ್ಬೋದು, ಎಲ್ಲವೂ ಕೂಡ ಗಮನಿಸ್ತಾ ಇದ್ರೆ ಅವರಿಗೆ ಈ ರಾಜಕೀಯ ಸಾಕು, ನಾವು ಮಾರ್ಗದರ್ಶನ ಮಾಡ್ಕೊಂಡಿರುವ ಕಾಂಗ್ರೆಸ್ ಪಕ್ಷಕ್ಕೆ ನಿಷ್ಠಾವಂತನಾಗಿರುವ ಮತ್ತು ಹೀಗೆ ನಾವು ಯಾವುದೇ ಕಾರಣಕ್ಕೂ ನಾನು ಎಷ್ಟು ವರ್ಷ ಮತ್ತೆ ಅಧಿಕಾರ ಇರ್ಲಿಕ್ಕಾಗತ್ತೆ, ಒಂದಲ್ಲ ಒಂದು ದಿನ ಅಧಿಕಾರ ಬಿಟ್ಕೊಡ್ಲೇಬೇಕಾಗುತ್ತೆ. ಹಾಗಾಗಿ ಮುಂದೆ ಮುಂಬರುವ ದಿನಗಳಲ್ಲಿ ಮುಂಬರುವ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕಾಗಿ ದುಡಿದಂತವ್ರು ಯಾರೇ ಬೇಕಾದ್ರೆ ಮುಖ್ಯಮಂತ್ರಿ ಆಗ್ಲಿ, ಅದು ನನಗೆ ಸಂಬಂಧಪಟ್ಟ ವಿಷಯ ಅಲ್ಲ. ನನಗೆ ಕಾಂಗ್ರೆಸ್ ಪಕ್ಷ ಎರಡೂವರೆ ವರ್ಷ ಸಿಎಂ ಆಗ್ಲಿಕ್ಕೆ ಅವಕಾಶ ಕೊಟ್ಟಿದೆ, ನಾನು ಆಗ್ತೇನೆ, ಮುಂದೆ ಯಾರು ಬೇಕಾದ್ರೂ ಆಗ್ಲಿ ಎನ್ನುವ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರು ಕೂಡ ಮನಸ್ಸಲ್ಲಿ ತಯಾರು ಮಾಡಿಕೊಂಡು ಕಾಂಗ್ರೆಸ್ ಪಕ್ಷ ಮತ್ತು ಆಪ್ತರು ಏನಾರು ಹೇಳ್ತಾರಲ್ಲ ಅದಕ್ಕೆ ತಲೆಬಾಗಿ ನಡೆಯುವಂತ ವಿಚಾರಕ್ಕೆ ಈಗ ಸಿದ್ದರಾಮಯ್ಯನವರು ಮನಸ್ಸು ಮಾಡ್ತಾರೆ ಎನ್ನುವ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಏನೇ ಆಗ್ಲಿ, ನಮ್ಮೆಲ್ಲರ ನೆಚ್ಚಿನ ರಾಜಕಾರಣಿ ಅಂತ ಸಿದ್ದರಾಮಯ್ಯನವರು ಹದಿನಾರನೇ ಬಜೆಟ್ ಮಂಡನೆ ಮಾಡುವಾಗ ಎಲ್ಲ ಬಡಬಗ್ಗರ ಕೆಳ ಮಧ್ಯಮ ವರ್ಗದವರ ಗಮನದಲ್ಲಿಟ್ಟುಕೊಂಡು ಬಜೆಟ್ ಮಂಡನೆ ಮಾಡಲಿ ಅನ್ನೋದು ನಮ್ಮ ಉದ್ದೇಶ. ಮತ್ತು ಅವರ ಮುಂದಿನ ರಾಜಕೀಯ ಭವಿಷ್ಯ ಅಥವಾ ನಿವೃತ್ತಿಯ ಬದುಕಿದೆಯಲ್ಲ ಅದು ಕೂಡ ತುಂಬಾ ಚೆನ್ನಾಗಿರ್ಲಿ ಅನ್ನೋದು ನಮ್ಮ Centre Point Kannada ವತಿಯಿಂದ ಅವರಿಗೆ ತುಂಬು ಹೃದಯದ ಹಾರೈಕೆಗಳು. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾರೆ Centre Point Kannada YouTube channel.